ಕನ್ನಡ ಕೊರಳು ಭಾಷಣ ಸರಣಿ ವ್ಯಕ್ತಿತ್ವ ವಿಕಸನ ಜೀವನದ ನಿಜವಾದ ಅಲಂಕಾರ. ಪ್ರಿಯ ಗುರುಗಳೇ, ಸ್ನೇಹಿತ ವಿದ್ಯಾರ್ಥಿಗಳೇ, ಎಲ್ಲರಿಗೂ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಇಂದು ನಾನು ಮಾತನಾಡಲಿರುವ ವಿಷಯ ವ್ಯಕ್ತಿತ್ವ ವಿಕಸನ. ವಿದ್ಯಾರ್ಥಿಗಳೇ, ನಮ್ಮ ಜೀವನದಲ್ಲಿ ಅತಿ ಮುಖ್ಯವಾದುದು ಅಂಕಗಳು ಅಲ್ಲ, ಅದು ವ್ಯಕ್ತಿತ್ವ. ಅಂಕಗಳು ಕಾಗದದಲ್ಲಿ ಬರೆಯಲ್ಪಟ್ಟ ಅಂಕೆಗಳು, ಆದರೆ ವ್ಯಕ್ತಿತ್ವ ನಮ್ಮ ಬದುಕಿನ ಪ್ರತಿಯೊಂದು ಕ್ಷಣದಲ್ಲಿ ಹೊಳೆಯುವ ಬೆಳಕು. ವ್ಯಕ್ತಿತ್ವ ಎಂದರೆ ಏನು ಗೊತ್ತಾ? ಅದು ಕೇವಲ ಉಡುಗೆ, ಶೈಲಿ ಅಥವಾ ಮಾತಿನ ಮೆರುಗು ಅಲ್ಲ. ಅದು ನಮ್ಮ ಆಲೋಚನೆ, ನಡತೆ, ನಂಬಿಕೆ, ಶಿಸ್ತು ಮತ್ತು ಮೌಲ್ಯಗಳ ಸಮನ್ವಯ. ವ್ಯಕ್ತಿತ್ವ ವಿಕಸನ ಎಂದರೆ ನಾವು ಯಾರು ಎಂಬುದನ್ನು ಅರಿತು ನಾವು ಹೇಗಿರಬೇಕು ಎಂಬುದಕ್ಕೆ ದಾರಿಯಿಡುವುದು. ಮೊದಲ ಪಾಠ ಆತ್ಮವಿಶ್ವಾಸ. ವ್ಯಕ್ತಿತ್ವ ವಿಕಸನದ ಬುನಾದಿ ಆತ್ಮವಿಶ್ವಾಸ. ನಾನು ಮಾಡಬಲ್ಲೆ ಎಂಬ ನಂಬಿಕೆ ಇರಲಿ. ಅಪಜಯ ಬಂದಾಗ ಅದು ನನ್ನ ಅಂತ್ಯವಲ್ಲ, ಇದು ಪಾಠ ಎಂದು ಯೋಚಿಸಿ ಮುಂದೆ ಬನ್ನಿ. ಅಪಜಯದಿಂದಲೇ ಯಶಸ್ಸಿನ ಬಾಗಿಲು ತೆರೆಯುತ್ತದೆ. ಎರಡನೆಯ ಅಂಶ ಉತ್ತಮ ಸಂವಹನ. ಒಳ್ಳೆಯ ಮಾತು, ವಿನಯಪೂರ್ವಕ ಭಾಷೆ, ನಗುಮುಖ ಇವು ವ್ಯಕ್ತಿತ್ವವನ್ನು ಕಂಗೊಳಿಸುತ್ತದೆ. ಮಾತು ಹೃದಯದಿಂದ ಬಂದರೆ ಅದನ್ನು ಎಲ್ಲರೂ ಕೇಳುತ್ತಾರೆ. ಹೀಗಾಗಿ ಮಾತಿನಲ್ಲಿ ಮಧುರತೆ ಇರಲಿ, ನಡತೆಯಲ್ಲಿ ವಿನಯ ಇರಲಿ. ಮೂರನೆಯ ಅಂಶ ಶಿಸ್ತು ಮತ್ತು ಸಮಯನಿಷ್ಠೆ. ಯಾವ ವ್ಯಕ್ತಿಯು ಸಮಯದ ಮೌಲ್ಯ ಅರಿತು ಶಿಸ್ತಿನಿಂದ ನಡೆದುಕೊಳ್ಳುತ್ತಾನೋ ಅವನೇ ಯಶಸ್ಸಿನ ದಾರಿಯಲ್ಲಿ ನಿಂತಿದ್ದಾನೆ. ಶಿಸ್ತು ಎಂದರೆ ಬಾಧೆ ಅಲ್ಲ, ಅದು ನಮ್ಮ ಬದುಕನ್ನು ಸುಂದರಗೊಳಿಸುವ ನಿಯಮ. ನಾಲ್ಕನೆಯ ಅಂಶ ಮಾನವೀಯತೆ ಮತ್ತು ಪ್ರಾಮಾಣಿಕತೆ. ವ್ಯಕ್ತಿತ್ವದ ಅತಿ ದೊಡ್ಡ ಅಲಂಕಾರ ದಯೆ ಮತ್ತು ಸತ್ಯತೆ. ಯಶಸ್ಸಿಗಿಂತಲೂ ದೊಡ್ಡದಾದದ್ದು ಒಳ್ಳೆಯ ಹೃದಯ. ನಮ್ಮ ಮಾತು, ನಡತೆ, ಕೆಲಸಗಳಲ್ಲಿ ಪ್ರಾಮಾಣಿಕತೆ ಇರಲಿ. ಐದನೆಯ ಅಂಶ ಸಕಾರಾತ್ಮಕ ಚಿಂತನೆ. ಜೀವನದಲ್ಲಿ ಸಮಸ್ಯೆಗಳು ಬಂದರೂ ನಾನು ಇದನ್ನು ಗೆಲ್ಲುತ್ತೇನೆ ಎಂಬ ಮನೋಬಲ ಇರಲಿ. ಸಕಾರಾತ್ಮಕ ಚಿಂತನೆ ಎಂದರೆ ಕತ್ತಲೆಯ ಮಧ್ಯೆ ಬೆಳಕನ್ನು ಕಾಣುವ ಕಲೆ. ಪ್ರಿಯ ವಿದ್ಯಾರ್ಥಿಗಳೇ, ವ್ಯಕ್ತಿತ್ವ ವಿಕಸನ ಒಂದು ದಿನದಲ್ಲಿ ಆಗುವುದಿಲ್ಲ. ಅದು ನಿಧಾನವಾಗಿ ಬೆಳೆಯುವ ಒಂದು ಚಿಕ್ಕ ಗಿಡದಂಥದ್ದು. ಪ್ರತಿದಿನ ಸ್ವಲ್ಪ ನಂಬಿಕೆ, ಸ್ವಲ್ಪ ಶಿಸ್ತು, ಸ್ವಲ್ಪ ಸಕಾರಾತ್ಮಕ ಚಿಂತನೆ ಕೊಟ್ಟರೆ ಆ ಗಿಡ ಒಂದು ದಿನ ದೊಡ್ಡ ಮರವಾಗುತ್ತದೆ. ಆದುದರಿಂದಲೇ ಸ್ವಾಮಿ ವಿವೇಕಾನಂದರು ಹೇಳಿದ್ದರು, ಬಲವಂತರಾಗಿ ನಂಬಿಕೆಯಿಂದಿರಿ, ನಿಜವಾದ ಶಿಕ್ಷಣವೇ ವ್ಯಕ್ತಿತ್ವದ ವಿಕಸನ. ಕೊನೆಯ ಸಂದೇಶ: ಯಶಸ್ಸು ನಿಮಗೆ ಕಾಗದದ ಪ್ರಮಾಣಪತ್ರ ನೀಡಬಹುದು, ಆದರೆ ವ್ಯಕ್ತಿತ್ವ ನಿಮಗೆ ಜೀವಮಾನ ಪೂರ್ತಿ ಗೌರವ ನೀಡುತ್ತದೆ. ಹೀಗಾಗಿ ಪ್ರತಿದಿನ ನಿಮಗೆ ನೀವೇ ಕೇಳಿ, ನಾನು ನಿನ್ನೆಗಿಂತ ಇಂದು ಒಳ್ಳೆಯವನಾಗಿದ್ದೇನಾ?
ನೀವು ಆ ಪ್ರಶ್ನೆಗೆ ಹೌದು ಎಂದು ಹೇಳಬಲ್ಲಿರಾದರೆ ನೀವು ವ್ಯಕ್ತಿತ್ವ ವಿಕಸನದ ದಾರಿಯಲ್ಲಿ ನಡೆದಿರುವಿರಿ. ಧನ್ಯವಾದಗಳು. ನಮ್ಮ ಭಾಷೆ ಕನ್ನಡ, ಕನ್ನಡ ಉಳಿಸೋಣ ಬೆಳೆಸೋಣ. ಕನ್ನಡ ಭಾಷಣ, ಪ್ರಬಂಧ, ಕತೆ ಎಲ್ಲದಕ್ಕಾಗಿ ಭೇಟಿ ಕೊಡಿ ಕನ್ನಡ ಕೊರಳು.